ಮದುವೆ ಮಾಡಿ ನೋಡಿ, ಮನೆ ಕಟ್ಟಿ ನೋಡಿ ಎನ್ನುವಂಥ ಗಾದೆ ಇದೆ. ಇನ್ನು ಮದುವೆ ವಿಚಾರಕ್ಕೆ ಅಂತ ಬಂದರೆ ಅವರವರ ಧರ್ಮ ಆಚರಣೆ ಸಂಪ್ರದಾಯದಂತೆ ಮದುವೆ ಮಾಡೋದು ಪದ್ಧತಿ. ಆದರೆ ವಿಜಯಪುರ ಜಿಲ್ಲೆಯ ಕುಟುಂಬವೊಂದು ಎಲ್ಲರಂತೆ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗದೆ ಸಂವಿಧಾನ ಸಾಕ್ಷಿಯಾಗಿ ಮದುವೆ ಆಗುವ ಮೂಲಕ ಮಾದರಿ ಮದುವೆ ಎನಿಸಿಕೊಂಡಿದೆ.
ಅಧ್ಯಕ್ಷ ವೇದಿಕೆಗೆ ಯಾರು ಕೂಡ ಪುಷ್ಪಗಳನ್ನು ಯಾರು ಕೂಡ ಎಸೆಯಬಾರದು. ನಿಮ್ಮ ಹತ್ರನೇ ಅವರ ಮಕ್ಕಳು ಬರ್ತಾ ಇದ್ದಾರೆ.
ಹೌದು, ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಆಯುಷ್ಮಾನ್ ಬಡಿಗೇರ್ ಅವರು ತಮ್ಮ ಮಕ್ಕಳ ಮದುವೆಯನ್ನ ಸಂವಿಧಾನ ಸಾಕ್ಷಿಯಾಗಿ ಮದುವೆ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನ ಹಾಗೂ ಅಂಬೇಡ್ಕರ್ ಅವರನ್ನ ಕೇವಲ ರಾಜಕೀಯಕ್ಕೆ ಬಳಸಿಕೊಳ್ಳುವ ರಾಜಕಾರಣಿಗಳ ಮಧ್ಯ ಆಯುಷ್ಮಾನ್ ಅವರು ಅಂಬೇಡ್ಕರ್ ಅವರ ಸ್ಮರಣಾರ್ಥವಾಗಿ ಅವರು ರಚಿಸಿದ ಸಂವಿಧಾನ ಸಾಕ್ಷಿಯಾಗಿ ತಮ್ಮ ಇಬ್ಬರು ಮಕ್ಕಳ ಮದುವೆಯನ್ನು ಮಾಡಿದ್ದಾರೆ. ಬಡಿಗೇರ ಪರಿವಾರದ ಸಂವಿಧಾನ ಸಾಕ್ಷಿ ಮದುವೆ ಕರೆಯೋಲೆ ಅಂತ ಲಗ್ನ ಪತ್ರಿಕೆ ತಯಾರಿಸಿ ಶಿವು ಹಾಗೂ ಶಂಕರ್ ಎಂಬ ತಮ್ಮ ಇಬ್ಬರು ಮಕ್ಕಳ ಮದುವೆಯನ್ನ ಮಾಡಿದ್ದಾರೆ. ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಅವರ ತತ್ವ ಆದರ್ಶದ ಸಂವಿಧಾನ ಸಾಕ್ಷಿ ವಿವಾಹಕ್ಕೆ ತಾವು ಆಗಮಿಸಿ ಮದುಮಕ್ಕಳಿಗೆ ಆಶೀರ್ವದಿಸಬೇಕೆಂದು ಪತ್ರಿಕೆಯಲ್ಲಿ ಕೋರಿದ್ದಾರೆ.
ಹಾಗೆ ಮದುವೆಗೆ ಆಗಮಿಸಿದ ಎಲ್ಲ ಅತಿಥಿಗಳು ಸಾಲ ಛಾಯಾಚಿತ್ರಕಾರರಿಗೆ ಅವಕಾಶ ಮಾಡಿಕೊಡ್ಬೇಕು. ಮೇಲ್ಗಡೆ ಗದ್ದಲ ಆಗಬಾರ್ದು ಅನ್ನೋ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳುತ್ತಾರೆ. ಶುಭಾಶಯ.
ಈ 4 ಪುಟಗಳ ಲಗ್ನ ಪತ್ರಿಕೆಯಲ್ಲಿ ಭಾರತದ ಸಂವಿಧಾನ ಪ್ರಸ್ತಾವನೆ ಅಂತ ಉಲ್ಲೇಖಿಸಿ ಭಾರತದ ಜನಗಳಾದ ನಾವು ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆ, ಅಖಂಡತೆ, ಗೌರವ, ರಾಷ್ಟ್ರದ ಏಕತೆ, ಅಖಂಡತೆ, ಭ್ರಾತೃಭಾವ ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡ್ತಿದ್ದೇವೆ ಅಂತ ಸಂಕಲ್ಪ ಪ್ರಮಾಣ ಪತ್ರವನ್ನ ಮದುಮಕ್ಕಳು ಓದೋ ಮೂಲಕ ಪರಸ್ಪರ ಹಾರ ಬದಲಾಯಿಸಿಕೊಂಡು ವಿಶಿಷ್ಟ ಮದುವೆಗೆ ಸಾಕ್ಷಿಯಾದರು. ಇನ್ನು ಮದುವೆಗೆ ಬಂದಿದ್ದ ಜನರಿಗೆ ಹಾಗೂ ಮದುಮಕ್ಕಳಿಗೆ ಪುಟ್ಟ ಬಾಲಕ ಅಂಬೇಡ್ಕರ್ ಅವರ ತತ್ವಗಳನ್ನ ಕೈ ಮೇಲೆತ್ತಿ ಓದಿಸುವ ಮೂಲಕ ಮದುವೆಗೆ ಮಗದಷ್ಟು ಮೆರುಗು ನೀಡಿದ್ದು ನಿಜಕ್ಕೂ ವಿಶೇಷವಾಗಿತ್ತು. ಅಂಬೇಡ್ಕರ್ ಅವರ ತತ್ವಾದರ್ಶ ಹಾಗೂ ಸಂವಿಧಾನ ಸಾಕ್ಷಿ ಈ ಅರ್ಥಪೂರ್ಣ ಮದುವೆಗೆ ಎಲ್ಲರಿಂದ ಮೆಚ್ಚುಗೆಯ ಮಹಾಪೂರವೇ ಹರಿದು ಬಂದಿದೆ.
ಮತ್ತು ಅವಕಾಶ ಸಮಾನತೆಯನ್ನು ತುಳಿಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಯಾಗಿ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಾನತೆಗಾಗಿ
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವುದಕ್ಕಾಗಿ
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವುದಕ್ಕಾಗಿ
ದೃಢ ಸಂಕಲ್ಪ ಮಾಡಿ
ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ಸಂವಿಧಾನದಲ್ಲಿ
1949ರ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಒಪ್ಪಿಸಿಕೊಂಡು
ನಮಗೆ ನಾವೇ
ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭಾರತ್, ಜೈ ಭೀಮ್.